ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಸುನೀಲ್ ಬೋಸ್ ಅವರಿಗೆ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚು ಮತ ನೀಡಿ ಅವರನ್ನು ಗೆಲ್ಲಿಸುವ ಮೂಲಕ ಕ್ಷೇತ್ರದಲ್ಲಿ ಮತ್ತೊಮ್ಮೆ ಕೈ ಬಲಗೊಂಡರೆ ಕ್ಷೇತ್ರದ ಅಭಿವೃದ್ಧಿ ಇನ್ನಷ್ಟು ವೇಗ ಕಂಡುಕೊಳ್ಳಲಿದೆ ಎಂದು ಕ್ಷೇತ್ರದ ಶಾಸಕರಾದ ಎಚ್ಎಂ ಗಣೇಶ್ ಪ್ರಸಾದ್ ಅವರು ತಿಳಿಸಿದರು. ಅವರು ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಪಡಗೂರು, ಕೆಲಸೂರು, ಶಿಂಡನಪುರ, ಅಣ್ಣೂರು ಕೇರಿ, ನೇನೆಕಟ್ಟೆ ಗ್ರಾಮಗಳಲ್ಲಿ ಶನಿವಾರದಂದು ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಸುನೀಲ್ ಬೋಸ್ ಅವರ ಪರ ಕಾಂಗ್ರೆಸ್ ಪಕ್ಷದ ಮುಖಂಡರ ಕಾರ್ಯಕರ್ತರ ಪ್ರಚಾರ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಹಂಗಳ ನಂಜಪ್ಪ, ಚಾಮೂಲ್ ನಿರ್ದೇಶಕ ನಂಜುಂಡ ಪ್ರಸಾದ್, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷ ರಾಜಶೇಖರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕೆಎಸ್ ಮಹೇಶ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
52 ಜನಕ್ಕಾಗಿಲ್ಲ ಅಂತ ಪಟ್ಟಿ ಕೊಟ್ಟರು ಅಲ್ಲಿ. ಸೊ ಹಂಗಾಗಿ ಈ ಥರ ಸಮಸ್ಯೆಗಳು ಇದಾವೆ. ಯಾಕಂದರೆ ಅದಕ್ಕೆ ಬ್ಯಾಂಕ್ ಇದು ಅಕೌಂಟ್ಗೆ ಕನೆಕ್ಟ್ ಆಧಾರ್ ಲಿಂಕ್ ಆಗಿದ್ದೇ ಇರ್ಬೋದು ಅಥವಾ ಇನ್ನೇನೋ ಟೆಕ್ನಿಕಲ್ ಸಮಸ್ಯೆಗಳಿದ್ರೆ ಅದನ್ನ ಖಂಡಿತವಾಗ್ಲೂ ಬಗೆಹರಿಸೋ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳಿಗೆ ಇಡೀ ರಾಜ್ಯದ ಸಮಸ್ಯೆ, ರಾಜ್ಯದಲ್ಲಿ ಈ ಸಮಸ್ಯೆ ಇದೆ ಅಂತ ಗೊತ್ತಾಗಿ ಅವರು ಕೂಡ ಕಮಿಟಿ ಫಾರ್ಮ್ ಮಾಡಿ ಅದ್ರ ಮುಖಾಂತರ ಅದನ್ನ ಯಶಸ್ವಿ ಮಾಡಬೇಕು ಅಂತ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಚುನಾವಣೆ ಘೋಷಣೆ ಆದಂತ ಆದ್ರಿಂದ ಅದು ಸ್ವಲ್ಪ ಸ್ಲೋ ಆಗಿದೆ. ಖಂಡಿತವಾಗ್ಲೂ ಚುನಾವಣೆ ಆದ ನಂತರ ಅದಕ್ಕೆ ಎಲ್ಲ ಥರ 100% ಕ್ಲಿಯರ್ ಆಗೋ ರೀತಿಯಲ್ಲಿ ಮಾಡ್ತೀವಿ ಅಂತ ಹೇಳ್ತಾ, ಇವತ್ತೇನು ಹಿಂದೆ ಮಹದೇವ ಪ್ರಸಾದ್ ಇದ್ದಾಗ, ಗೀತಾ ಮಹದೇವ ಪ್ರಸಾದ್ ಇದ್ದಾಗ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಆಗಿದೆ. ಹಿಂದೆ ನಮ್ಮ ಈ ಭಾಗನ ಆಳ್ದವರು ನಾಗರತ್ನವರು ಇರ್ಬೋದು, ಶಿವರತ್ನವರು ಇರ್ಬೋದು, ನಜೀರ್ ಸಾಬ್ ಅವರು ಕೂಡ ಅವ್ರದ್ದೇ ಆದಂಥ ಕೊಡುಗೆನ ಈ ಭಾಗದಲ್ಲೆಲ್ಲ ಕೊಟ್ಟಿದ್ದಾರೆ. ಈ ಕ್ಷೇತ್ರದಲ್ಲಿ ಅವ್ರದ್ದೇ ಆದಂಥ ಹೆಸರನ್ನ ಉಳಿಸಿದ್ದಾರೆ. ಇವತ್ತು ಮಹದೇವ ಪ್ರಸಾದ್ ಅವರು ಇದ್ದಂಥ ಸಮಯದಲ್ಲಿ ಆದಂಥ ಅಭಿವೃದ್ಧಿ ಕಾರ್ಯಗಳು ನಿಮ್ಮ ಕಣ್ಮುಂದೆನೇ ಇದೆ. ಯಾಕಂದರೆ ಇವತ್ತು ನಿಮ್ಮ ಪಡಗೂರಲ್ಲೇ ಒಂದು 3 ವರ್ಷ ಆಯಿತು ಒಂದು ರೋಡ್ ಮಾಡೋಕ್ಕೆ, ಅದು ಭಾರಿ ನಮ್ಮ ಇನ್ನೂ ಕಂಪ್ಲೀಟ್ ಆಗಿಲ್ಲದೆ ಇರೋಂಥ ಒಂದು ಪರಿಸ್ಥಿತಿ. ಯಾಕಂದರೆ ಇವತ್ತು ನಾನು ಶಾಸಕನಾದ್ಮೇಲೆ ಹಳೆ ಕಾಮಗಾರಿಗಳು ಏನಿದೆ ಅಂತ ನೋಡಿದಾಗ ಈ ಭಾಗದ ರೋಡ್ಗಳು ಕಂಪ್ಲೀಟ್ ಆಗಿರೋದು ಸುಮಾರಿದೆ. ಈಗೇನು ಪಡಗೂರಿಂದ ಯಡಿಯೂರಿಗೆ ಹೋಗೋ ರಸ್ತೆ ಇವತ್ತು ಸ್ಕ್ಯಾರಿಫೈ ಮಾಡಲಿಕ್ಕೆ ನಾವು ಬರೀ ಮೇಂಟೈನ್ ಮಾಡಲಿಕ್ಕೆ ಒಂದು 5 ಲಕ್ಷ ರೂಪಾಯಿ ಅನುದಾನ ಹಾಕಿ ಮಾಡಿಸಿದ್ವಿ. ಆದರೆ ಇವತ್ತು ರಸ್ತೆ ಆಗ್ಬೇಕಾಗಿದೆ. ಅದಕ್ಕೆ ನಾವು ಅನುದಾನನ ಕೇಳ್ಕೊಂಡಿದ್ವಿ ಸರ್ಕಾರಕ್ಕೆ. ಅದು ZPಗೆ ಬರೋದ್ರಿಂದ, PWDಗೆ ಬರೋದ್ರಿಂದ ಅದನ್ನ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅನುದಾನ ತಂದು ಕಾಮಗಾರಿನ ಮಾಡ್ತೀವಿ. ಯಾಕಂದರೆ ಇವತ್ತು ನಾವು ಬಂದ 10 ತಿಂಗಳಾದ ನಂತರ ಸರ್ಕಾರದಲ್ಲಿ ಸಾಕಷ್ಟು ಹಳೆ ಬಿಲ್ಗಳನ್ನ ಕ್ಲಿಯರ್ ಮಾಡೋ ನಿಟ್ಟಿನಲ್ಲಿ ಕೆಲಸ ನಡೀತಿದೆ. ಇವತ್ತು ಹೊಸ ಅನುದಾನಗಳು ಈ ಬಜೆಟ್ ಆಗಿದೆ ಈಗ ಮಾರ್ಚಲ್ಲಿ. ಆ ಬಜೆಟ್ ಅನುದಾನದಲ್ಲಿ ಖಂಡಿತವಾಗ್ಲೂ ನಮ್ಮ ಗುಂಡ್ಲುಪೇಟೆ ಕ್ಷೇತ್ರದಲ್ಲಿ PWD ರೋಡ್ಗಳನ್ನ ಅಪ್ಗ್ರೇಡ್ ಮಾಡಿ ಅದನ್ನ ಇಂಪ್ರೂವ್ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಇವತ್ತು ಈ ಥರ ಇನ್ನೂ ಅಂಕಳ್ಳಿಯಿಂದ ಅಂಕಳ್ಳಿ ರಸ್ತೆ ಇರ್ಬೋದು, ಆ ಕಡೆ ನಮ್ಮಲ್ಲಿ ಇಲ್ಲ ಅಕ್ಲುಪುರ ರಸ್ತೆ, ಅಲ್ಲಿ ಅಂಕಳ್ಳಿ ರಸ್ತೆ, ಈ ಥರ ಸುಮಾರು 4-5 ರೋಡ್ಗಳು ಇನ್ನೂ ಪೆಂಡಿಂಗ್ ಆಗಿ ಉಳಿದಿದೆ. ಜೊತೆಗೆ ನಮ್ಮ ದೊಡ್ಡುಂಡಿಲು ಇರ್ಬೋದು, ಮಂಚಳ್ಳಿ ಗೋವಾ ರಸ್ತೆನೇ ಇರ್ಬೋದು, ಈ ಥರ ಸಾಕಷ್ಟು ಯೋಜನೆಗಳು ಬಲ್ಚೋಡಿ ಟು ಶಾನಹಳ್ಳಿ ಈ ಥರ ರಸ್ತೆಗಳು ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಪಡಿಸೋ ನಿಟ್ಟಿನಲ್ಲಿ ಖಂಡಿತವಾಗ್ಲೂ ಕೆಲಸ ಮಾಡ್ತೀವಿ. ಇವತ್ತೇನು ನಮ್ಮ ಪಕ್ಷದ ಅಭ್ಯರ್ಥಿ ಸುನೀಲ್ ಬೋಸ್ ಅವರು ಸ್ಪರ್ಧೆ ಮಾಡ್ತಿದ್ದಾರೆ, ಅವ್ರಿಗೆ ನೀವೆಲ್ಲ ಹೆಚ್ಚಿನ ರೀತಿ ನನಗೆ ಯಾವ ಥರ ಆಶೀರ್ವಾದ ಮಾಡಿದ್ರೆ ಅದೇ ರೀತಿ ಅವ್ರಿಗೂ ಆಶೀರ್ವಾದ ಮಾಡಿ. ಯಾಕಂದ್ರೆ ಕೇಂದ್ರದಿಂದ ಅವ್ರ ಕೈಲಿ ಮಾಡೋಕ್ಕಾಗೋದು 3 ಮೇಜರ್ ಕೆಲಸ ನಮ್ಮ ಗುಂಡ್ಲುಪೇಟೆಗೆ ಸಂಬಂಧಪಟ್ಟಂಗೆ. ಒಂದು ನಂಜನಗೂಡು ಗುಂಡ್ಲುಪೇಟೆ 4 ಲೈನ್ ರೋಡ್ ಆಗಬೇಕು. ಯಾಕಂದ್ರೆ ಇವತ್ತು ಬಂಕ್ಗಳು ಬಂದು ನಾರ್ಮ್ಸ್ ಪ್ರಕಾರ ರೋಡ್ ಹಂಗೆ ಮಾಡಲೇಬೇಕು. ಸೊ ಅದನ್ನ ವೈಡನ್ ಮಾಡಿದ್ರೇನೆ ಅನುಕೂಲ. ಇವತ್ತು ನಾನೇ ಇಲ್ಲಿಗೆ ಬರ್ಬೇಕಾದ್ರೆ ಲೇಟ್ ಆಯ್ತು, ಒಂದು ಸ್ವಲ್ಪ ಹೊರಟಿದ್ದು ಮೈಸೂರಿಂದ, ಕಾರ್ಗಳೆಲ್ಲ ಮೇಲೆ ಬರ್ತವೆ. ಸೊ ಹಂಗಾಗಿ ಆ ಸಮಸ್ಯೆ ಇರೋದ್ರಿಂದ ಆ ಪೆಟ್ರೋಲ್ ಬಂತು ನ್ಯಾಷನಲ್ ಹೈವೇ ನಾರ್ಮ್ಸ್ ಪ್ರಕಾರ ಅವ್ರ ಆ ರೋಡ್ನ ಅಷ್ಟು ಕಟ್ ಮಾಡಲೇಬೇಕು. ಕಟ್ ಮಾಡಿ ಬಂಕು ಹಾಕಿ ಅಷ್ಟು ದಾರಿ ಮಾಡಬೇಕು. ಅಷ್ಟು ದಾರಿ ಮಾಡಿದಾಗ ನಮ್ಮ ಈ ರೆಗ್ಯುಲರ್ ನ್ಯಾಷನಲ್ ಹೈವೇ ಚಿಕ್ಕದಾಗ್ತದೆ. ಸೊ ಹಂಗಾಗಿ 4 ಲೈನ್ ಮಾಡ್ಬೇಕಂದ್ರೆ ಅದಕ್ಕೆ ಕೇಂದ್ರದಿಂದ ಹೆಚ್ಚಿನ ಅನುದಾನಗಳು ಬೇಕು. ಅದಕ್ಕೆ ನಮ್ಮ ಸಂಸದರೊಬ್ರು ನಮ್ಮ ಪಕ್ಷದವರಾದ್ರೆ, ಇವತ್ತು ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಇರೋದ್ರಿಂದ ಕಾಂಗ್ರೆಸ್ ಸರ್ಕಾರನು ಅದಕ್ಕೆ ಅನುದಾನ ಕೊಡ್ಬೇಕು. ನಮ್ಮ ಕರ್ನಾಟಕ ಸರ್ಕಾರ ನ್ಯಾಷನಲ್ ಹೈವೇಗೆ ಶೇರಿಂಗ್ ಕೊಡ್ಬೇಕಾಗ್ತದೆ. ರಸ್ತೆ ಇದು ಜಾಗ ವಶಪಡಿಸ್ಕೊಳ್ಳೋಕ್ಕೆ ಮಾಡೋಕ್ಕೆಲ್ಲ ಲ್ಯಾಂಡ್ ಇದಕ್ಕೆ ಅವ್ರು ಕೊಡ್ಬೇಕಾಗಿರೋದ್ರಿಂದ ಖಂಡಿತವಾಗ್ಲೂ ನಮ್ಮ ಒಬ್ರು ಸಂಸದರಿದ್ದಾರೆ, ಅದು ಅನುಕೂಲ ಆಗ್ತದೆ. ಜೊತೆಗೆ ಇನ್ನೊಂದು ಎರಡನೇದು IB circle ಇಂದ ಚಾಮರಾಜನಗರಕ್ಕೆ ನ್ಯಾಷನಲ್ ಹೈವೇ ಆಗ್ಬೇಕು. ಅದು ಮಹದೇವಪ್ಪನವ್ರು PWD minister ಆಗಿದ್ದಾಗ ಪ್ರಪೋಸಲ್ ಕೊಟ್ಟಿದ್ದಾರೆ. ಹಿಂದೆ ಶ್ರೀನಿವಾಸ್ ಪ್ರಸಾದ್ ಅವರು ಇದ್ದಾಗಲೂ ಅದು ಪ್ರಪೋಸಲ್ ಹೋಗಿತ್ತು, ಬಟ್ ಕಾರಣಾಂತರಗಳಿಂದ ಅದು ಆಗಿಲ್ಲ. ಹಂಗಾಗಿ ಇವತ್ತು ಇವೆರಡು ಮೇಜರ್ ಆಗಿ ಕೆಲಸ ಆಗಬೇಕಾಗಿದೆ. ಜೊತೆಗೆ ನಮ್ಮ ಇನ್ನು ಆ ಕಡೆ ಭಾಗದೆಲ್ಲ ನಾವೇನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇವತ್ತೆಲ್ಲ ಕಾಡಿರೋದ್ರಿಂದ ಕಾಡಿನ ಪ್ರದೇಶನ ಅಭಿವೃದ್ಧಿ ಪಡಿಸೋಕ್ಕಾಗಲ್ಲ. ಸೊ ಹಂಗಾಗಿ ಇವೆರಡು ಮೇಜರ್ ಆಗಿ ನಮ್ಮ ಕ್ಷೇತ್ರಕ್ಕೆ ಆಗ್ಬೇಕಾಗಿರೋದ್ರಿಂದ ಖಂಡಿತವಾಗ್ಲೂ ಅವರ ಮುಖಾಂತರ ಮಾಡ್ಕೊಳಕ್ಕೆ ಅವಕಾಶ ಆಗ್ತದೆ. ಯಾಕಂದ್ರೆ ಇವತ್ತು ಸುನೀಲ್ ಬೋಸ್ ಅವರು ಯುವಕರಿದ್ದಾರೆ, ನಮಗೂ ಅವ್ರ ಜೊತೆ ಇಂಟ್ರಾಕ್ಟ್ ಮಾಡೋಕ್ಕೆ ಒಂಥರ ಈಸಿ. ಯಾಕಂದ್ರೆ ಇವತ್ತು ಯುವಕರಿರೋದ್ರಿಂದ ಅವ್ರಿಗೆ ನಾವು ಹೇಳಿ ಮಾಡಿ ಮಾಡಿಸ್ಬೋದು. ಸೊ ಹಂಗಾಗಿ ಈ ಒಂದೆರಡು ಕಾಮಗಾರಿಗಳು ಮೊನ್ನೆ ಧ್ರುವನಾರಾಯಣ ಇದ್ದರೆ ಖಂಡಿತವಾಗ್ಲೂ ಆಗಿರೋದು. ಯಾಕಂದ್ರೆ ಅವರೇ ಆ ಪ್ರಪೋಸಲ್ನ ಮಹದೇವಪ್ಪನವ್ರ ಮುಖಾಂತರ ಕೇಂದ್ರಕ್ಕೆ ಸಲ್ಲಿಸಿದ್ರು, ಆದರೆ ಆ ಕಾಮಗಾರಿ ಆಗಿಲ್ಲ. ಸೊ ಹಂಗಾಗಿ ಇವತ್ತು ನೀವೆಲ್ಲ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು, ನೀವು ಆಮೇಲೆ MLA election ತರನೂ ಅಲ್ಲ ಇದು. ಯಾಕಂದ್ರೆ ಈಗ MLA election ಆಗಿದೆ, ಇಲ್ಲಿ MLA election ಬಂದಾಗ ಇಲ್ಲಿ ವಾತಾವರಣ ಬೇರೆ ಇತ್ತು. ಪ್ರಭುಸ್ವಾಮಿ ಮಾತಾಡ್ತು ಸುಮಾರು ಹೇಳಿದ್ರು. ಆದರೆ ನಾವು ಖಂಡಿತವಾಗ್ಲೂ ಆ ಒಂದು ಚುನಾವಣೆನ ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಇದು. ಯಾಕಂದ್ರೆ ಮೊದಲನೇದಾಗಿ MP ಅಂದಾಗ 2000ಕ್ಕೂ ಅಧಿಕ ಬೂತ್ಗಳು ಬರ್ತವೆ, ಅಭ್ಯರ್ಥಿ ಎಲ್ಲ ಕಡೆ ಹೋಗೋಕ್ಕಾಗಲ್ಲ. ಸೊ ಹಂಗಾಗಿ ನಾವು ಕೂಡ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ಥರ ಸಭೆಗಳು ಮಾಡಿ ಮನವಿ ಮಾಡ್ತಿದ್ವಿ. ನಿಮ್ಮ ಕರ್ತವ್ಯ ಏನು ಅಂದ್ರೆ, ನಾಳೆ ಬರ್ತಕ್ಕಂಥ ಚುನಾವಣೆ ನಿಮ್ಮ ಬೂತು ನಿಮ್ಮ ಹೊಣೆ, ನೀವು ಮತದಾನ ಮಾಡಿಸೋ ಮುಖಾಂತರ ನಮ್ಮ ಅಭ್ಯರ್ಥಿಗೆ ಹೆಚ್ಚಿನ ಮತಗಳು ಕೊಡಿಸ್ಬೇಕು. ಹಂಗಾಗಿ ಇವತ್ತೇನು ನಮ್ಮ ಸರ್ಕಾರದ ಯೋಜನೆಗಳನ್ನ ಜನಕ್ಕೆ ತಲುಪಿಸೋ ಮುಖಾಂತರ ನಮ್ಮ ಪಕ್ಷದ ಅಭ್ಯರ್ಥಿಗೆ ಗೆಲುವಿಗೆ ಎಲ್ಲ ಸಹಕಾರ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಗೂ ಶಕ್ತಿ ತುಂಬಂಗಾಗ್ತದೆ. ವೈಯಕ್ತಿಕವಾಗಿ ನನಗೂ ಶಕ್ತಿ ತುಂಬಿರೋದ್ರಿಂದ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಈ ಕರ್ನಾಟಕದ ಸರ್ಕಾರದ ಮುಖಾಂತರ ಆಗ್ಬೇಕಾದ ಅಭಿವೃದ್ಧಿ ಕಾರ್ಯಗಳಿಗೆ ನಾವು ಗುಂಡ್ಲುಪೇಟೆಯಲ್ಲಿ ಲೀಡ್ ಕೊಟ್ಟಿದ್ದೀವಿ ಅಂತ ಹೇಳಕ್ಕೆ ನಮಗೂ ಧೈರ್ಯ ಇರ್ತದೆ. ಸೊ ಹಂಗಾಗಿ ದಯವಿಟ್ಟು ನೀವೆಲ್ಲ ಒಗ್ಗಟ್ಟಿನ ಕೆಲಸ ಮಾಡಿ ನಮ್ಮ ಪಕ್ಷದ ಅಭ್ಯರ್ಥಿಗೆ ಕೆಲಸ ಮುಖಾಂತರ ನಮಗೆ ಹೆಚ್ಚಿನ ಶಕ್ತಿ ತುಂಬಬೇಕು ಅಂತ ಈ ಮುಖಾಂತರ ಕೇಳ್ಕೊತೀನಿ.